ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ರಚನಾ ಹತ್ರ ಜೀವ ಬಂದ್ಬಿಟ್ಟು, ನೋಡಿ ರಚನಾ, ಇಷ್ಟು ದಿನ ಗಂಡ ಹೆಂಡತಿ ತರ ನಾವು ಪ್ರಪಂಚದ ಕಣ್ಣಿಗೆ ನಾಟಕ ಮಾಡ್ಕೊಂಡು ಬದುಕಿರೋ ಸಾಕು, ಇವತ್ತು ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ಬಿಡೋಣ. ನಾನಂತೂ ಇಷ್ಟು ದಿನ ಹೇಗಾದ್ರೂ ಮಾಡಿ ಕೃಷ್ಣನ ನಿಮ್ಮಿಂದ ದೂರ ಮಾಡ್ಬೇಕು ಅಂತ ಪ್ರಯತ್ನಿಸಿ ಪ್ರಯತ್ನಿಸಿ ಇವಾಗ ನಾನೇ ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ. ಇವಾಗ ನನ್ ಮನ್ಸಲ್ಲಿರೋದ್ನೆಲ್ಲ ನಿಮ್ ಮುಂದೆ ನಾನು ಹೇಳ್ಕೋಬೇಕು ಅಂತಾನೆ ಬಂದಿರೋದು ರಚನಾ. ಇವಾಗ ಧೈರ್ಯ ಮಾಡಿ ಹೇಳ್ತಾ ಇದ್ದೀನಿ. ಇಷ್ಟು ದಿನ ನಿಮ್ಮಿಂದ ಹೇಗಾದ್ರೂ ಮಾಡಿ ದೂರ ಹೋಗ್ಬೇಕು ಅಂತ ಕಷ್ಟ ಪಡ್ತಿರೋ ನಾನು ಇವಾಗ ನಿಮ್ಮನ್ನ ಬಿಟ್ಟಿರೋಕಾಗದೆ ಅಷ್ಟು ನಾನು ಪ್ರೀತಿಸ್ತಾ ಇದ್ದೀನಿ. ಹೇಳಿ ರಚನಾ, ಇವಾಗ ನಿಮ್ ಮನ್ಸಲ್ಲಿರೋ ಅಭಿಪ್ರಾಯನೂ ಕೂಡ ನೀವು ನನ್ ಮುಂದೆ ಹೇಳ್ಕೋಬೇಕು. ಆದ್ರೆ ಇವಾಗ ನಾನ್ ನಿಮ್ಮನ್ನ ಏನನ್ನು ಕೂಡ ಇವಾಗ್ಲೇನೆ ಹೇಳ್ಕೋಬೇಕು ಅಂತ ನಾನು ಒಂದ್ ಸ್ವಲ್ಪನೂ ಕೂಡ ಬಲವಂತ ಮಾಡಲ್ಲ. ಯಾಕಂತಂದ್ರೆ ನೀವು ಇವತ್ ಹೇಳಿದ್ರು ನನ್ಗೆ ಖುಷಿನೇ, ಅದ್ನ ನಾಳೆ ಹೇಳಿದ್ರು ಖುಷಿನೇ, ಇಲ್ಲ ಅಂತಂದ್ರೆ ಒಂದ್ ತಿಂಗ್ಳು ಬಿಟ್ಟು ಹೇಳಿದ್ರು ಖುಷಿನೇ, ಒಂದ್ ವರ್ಷ ಬಿಟ್ಟು ಹೇಳಿದ್ರು ಖುಷಿನೇ. ನಾನಂತೂ ತುಂಬಾನೇ ಆತುರದಿಂದ ಕಾಯ್ತಾ ಇರ್ತೀನಿ. ಒಂದ್ ವೇಳೆ ನೀವಂತೂ ನನ್ನನ್ನೇನಾದ್ರೂ ಒಪ್ಕೊಂಡ್ಬಿಟ್ರೆ ನಾನ್ ಪ್ರಪಂಚದಲ್ಲಿ ಇವಾಗ ನನ್ನಂತ ಅದೃಷ್ಟದಿಂದ ಇರೋರು ಯಾರೂನು ಇಲ್ಲ ಅಂತ ಅನ್ಕೊಂಡ್ಬಿಡ್ತೀನಿ. ಒಂದ್ ವೇಳೆ ನೀವೇನಾದ್ರೂ ನೋ ಅಂತಂದಿದ್ರೆ ನಾನು ಅದಕ್ಕೂ ಕೂಡ ಬೇಜಾರ ಮಾಡ್ಕೊಳಲ್ಲ. ಯಾಕಂತಂದ್ರೆ ನನ್ಗೆ ಅದೃಷ್ಟ ಇಲ್ಲ ಅಂತ ಅನ್ಕೊಂಡು ದೂರದಿಂದನೇ ನಾನ್ ನಿಮ್ಮನ್ನ ಮನ್ಸಲ್ಲಿ ಇಟ್ಕೊಂಡು ಆರಾಧಿಸ್ತಾ ಇರ್ತೀನಿ. ರಚನಾ, ಇವಾಗ ನೀವ್ ಹೇಳ್ಬೇಕು, ನನ್ ಮನ್ಸಲ್ಲಿರೋದ್ನೆಲ್ಲ ಹೇಳ್ಕೊಂಡು ನನ್ ಮನ್ಸಲ್ಲಿರೋ ತುಂಬಾನೇ ಇವಾಗ ನಿರಾಳ ಆಗ್ಬಿಟ್ಟಿದೆ. ನೀವ್ ಇವಾಗ ನಿಮ್ ಮನ್ಸಲ್ಲಿರೋದ್ನೆಲ್ಲ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಜೀವ ಕೇಳ್ತಿರ್ಬೇಕಾದ್ರೆ ಆಗ ರಚನಾ ಅಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ಹಾಗೆ ಜೀವನ್ ಹತ್ರ ಬಂದ್ಬಿಟ್ಟು ಅವನು ನೋಡ್ಕೊಂಡು ಒಂದ್ ಕ್ಷಣ ಸ್ಮೈಲ್ ಮಾಡ್ಬಿಡ್ತಾಳೆ. ಈಗ ಆಗ ಜೀವಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು ತನ್ನ ಕೈಯಲ್ಲಿರೋ ಹೂವನ್ನ ತಗೊಂಡು ಹಾಗೆ ರಚನಾಗೆ ಮುಡಿಸ್ಬಿಡ್ತಾನೆ. ಆಗ ರಚನಾ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ನಿಮ್ ಮಾತು ಕೇಳಿದ್ಮೇಲೆ ನನ್ನಷ್ಟು ಈ ಭೂಮಿ ಮೇಲೆ ಅದೃಷ್ಟವಂತಲು ಬೇರೆ ಯಾರನ್ನು ಕೂಡ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇವಾಗ ನನ್ಗುನು ಕೂಡ ನೀವ್ ಅಂತಂದ್ರೆ ತುಂಬಾನೇ ಇಷ್ಟ ಜೀವ. ನಮ್ಮಮ್ಮ ಯಾವಾಗ್ಲೂನು ಕೂಡ 24 ಗಂಟೆ ದುಡಿಯೋ ಒಂದು ಯಂತ್ರ ತರ ನನ್ನನ್ನ ಮಾಡ್ಬಿಟ್ಟಿದ್ದಾಳೆ. ನನ್ಗುನು ಕೂಡ ಒಂದು ನನ್ನಲ್ಲಿ ಒಂದು ಮನಸ್ಸಿದೆ, ಒಂದು ಅಮ್ಮ ಆಗುವ ಒಂದು ಫೀಲಿಂಗ್ಸ್ ಇದೆ ಅಂತ ನನ್ಗೆ ಈ ಮನೆಗ್ ಬಂದ್ಮೇಲೆ ಜೀವ ನನ್ನನ್ನು ಅಮ್ಮ ಅಂತ ಕರ್ದವಾಗ್ಲೇನೆ ನನ್ಗೆ ಅದು ಗೊತ್ತಾಗಿರೋದು. ಮತ್ತೆ ಇವಾಗ ನನ್ನಲ್ಲೂ ಒಂದು ಹೆಣ್ತನ ಇದೆ ಅಂತ ಅದನ್ನ ನೀವು ನನ್ಗೆ ಈ ಮನೆಗ್ ಬಂದ್ಮೇಲೆ ಅದನ್ನೆಲ್ಲ ತೋರಿಸ್ಕೊಟ್ಟಿರೋದು ನನ್ಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ನಮ್ಮಮ್ಮ ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇದ್ಲು, ಜೀವ, ಈ ರಚನಾ ಯಾವತ್ತೂ ಕೂಡ ನನ್ ರಚನೆ ಅಂತ ಹೇಳ್ತಾ ಇದ್ಲು. ಆದ್ರೆ ನಮ್ಮ ಅಮ್ಮನ್ ಮಾತು ಸುಳ್ಳು. ಇವಾಗ ಈ ರಚನಾ ಇದ್ದಾಳಲ್ಲ, ಯಾವತ್ತೂ ಕೂಡ ಕೃಷ್ಣ ಮತ್ತೆ ಜೀವನ್ ರಚನಾ ಅಂತ ರಚನಾ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳಿಸ್ಕೊಂಡು ಜೀವಗಂತೂ ತುಂಬಾನೇ ಖುಷಿ ಆಗ್ತಿರುತ್ತೆ. ಇವಾಗ ಮತ್ತೆ ಯಾಕ್ ತಡ, ನೀವು ನನ್ನನ್ನ ಮದ್ವೆ ಆಗ್ತೀರಾ ಅಂತ ಜೀವ ಕೇಳ್ತಾ ಇರ್ತಾನೆ. ಮದ್ವೆ ಆಗೋಕೇನೋ ನಾನ್ ರೆಡಿ, ಆದ್ರೆ ಇವಾಗ ನಿಮ್ಮಂತ ಇಷ್ಟು ಒಳ್ಳೆಯವ್ರ ಮುಂದೆ ಸುಳ್ಳು ಹೇಳಿ ಮೋಸ ಮಾಡಿ ನಿಮ್ಮನ್ನ ಮದ್ವೆ ಆಗುವ ಉದ್ದೇಶ ನನ್ಗಿಲ್ಲ. ಹಾಗಾಗಿ ಮದ್ವೆ ಅಂತ ಬಂದವಾಗ ಇವಾಗ ನಾನು ಇಷ್ಟು ವರ್ಷ ನನ್ನಲ್ಲಿ ಬಚ್ಚಿಟ್ಕೊಂಡಿರೋ ಒಂದ್ ಸತ್ಯನ ನಿಮ್ ಮುಂದೆ ಹೇಳ್ಬೇಕು. ಒಂದ್ ವೇಳೆ ಅದನ್ನ ಕೇಳಿ ಆದ್ಮೇಲೆ ನೀವೇನಾದ್ರೂ ನನ್ನನ್ನ ಒಪ್ಕೊಂಡಿದ್ರೆ ನಾನ್ ನಿಮ್ಮನ್ನ ಮದ್ವೆ ಆಗೋಕೆ ಖಂಡಿತ ರೆಡಿ ಆಗಿದ್ದೀನಿ ಅಂತ ರಚನಾ ಹೇಳ್ತಾಳೆ. ಅವಳ ಮಾತನ್ನ ಕೇಳಿಸ್ಕೊಂಡು ಜೀವಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಹೌದಾ, ಏನು ನನ್ನಿಂದ ಸತ್ಯನ ಮುಚ್ಚಿಟ್ಟಿದ್ದೀರಾ, ಅದೇನು ಅಂತ ಹೇಳಿ ಅಂತ ಜೀವ ಕೇಳ್ತಾನೆ. ಅದು ಅದು ಅಂತ ಆಗ ರಚನಾ ಮಾಧುರಿ ಇನ್ಸಿಡೆಂಟ್ ಅನ್ನೆಲ್ಲ ನೆನ್ಪ್ ಮಾಡ್ಕೊಂಡು ತುಂಬಾನೇ ಬೆವರ್ತ್ಕೊಂಡು ಅದು ಮಾ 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 ಅಂತ ಹೇಳಕ್ಕೆ ಬರ್ತಾಳೆ. ಆಗ ಅಲ್ಲಿಗೆ ವಜ್ರೇಶ್ವರಿನೂ ಕೂಡ ರಚನಾ ಅಂತ ಜೋರಾಗಿ ಕಿರಿಚ್ಕೊಂಡು ತನ್ನ ಗ್ಯಾಂಗ್ ಜೊತೆಗೆ ಬರ್ತಾಳೆ. ಇನ್ನೊಂದ್ ಕಡೆ ಕೃಷ್ಣ ಮತ್ತೆ ಬಾಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಬಾಲಮಮ್ಮ, ಇವತ್ತು ಬೇಬಿ ಅಮ್ಮನ್ ಕುತ್ತಿಗೆಗೆ ತಾಳಿ ಕಟ್ಟೆ ಕಟ್ತಾರಲ್ವಾ ಅಂತ ಕೃಷ್ಣ ಕೇಳ್ತಿದ್ದಿದ್ರೆ, ಹೌದು ಇವತ್ತು ಹೇಗಾದ್ರಾಗ್ಲಿ ಕೃಷ್ಣ, ಅವರಿಬ್ರಿಗೆ ತಾಳಿ ಕಟ್ಟಿಸ್ಬಿಟ್ಟೆ ಇವತ್ತು ಗೌರಿಪುರದಿಂದ ನಾವು ಆಚೆ ಕಾಲಿಡೋದು ಅಂತ ಬಾಲ ಹೇಳ್ತಿದ್ದಂಗೆನೆ ಹಿಂದ್ಗಡೆಯಿಂದ ಟೈಗರ್ ಬಂದ್ಬಿಟ್ಟು ಬಾಲನ್ ತಲೆ ಮೇಲೆ ಒಂದು ಏಟ್ ಹಾಕ್ಬಿಟ್ಟು ಆಗ ಕೃಷ್ಣನ ಎತ್ಕೊಂಡು ಹಾಗೆ ಬಾಲನ್ನು ಕೂಡ ಎಳ್ಕೊಂಡು ಬರ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ನೋಡಿ ಇವಾಗ ರಚನಾ, ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಆಚೆ ಬಂದ್ಬಿಡು ಅಂತ ಕರೀತಾ ಇರ್ತಾಳೆ. ನೋಡಮ್ಮ, ಇಷ್ಟು ದಿನ ನನ್ ಮುಂದೆ ನೀನು ನಾಟಕ ಮಾಡಿರೋದು ಸಾಕು, ನೀನ್ ಹೇಳಿರೋದು ಸುಳ್ಳುಗಳು ಸಾಕು. ಇವಾಗ ನಿನ್ ಸುಳ್ಳನ್ನೆಲ್ಲ ನಂಬ್ಕೊಳಕ್ಕೆ ನಾನು ಹಳೆ ರಚನಾ ಅಲ್ಲ. ದಯವಿಟ್ಟು ನನ್ನನ್ನ ನನ್ ಪಾಲಿಗೆ ಬಿಟ್ಬಿಡು, ನಾನು ನಿನ್ನ ಹತ್ರ ಯಾವುದೇ ಕಾರಣಕ್ಕೂ ಮಾತಾಡಲ್ಲ, ಹಾಗಾಗಿ ನೀನ್ ಇಲ್ಲಿಂದ ಹೊರಡ್ಬೋದು ಅಂತ ರಚನಾ ಕೈ ಮುಗ್ದು ಹೇಳ್ತಾ ಇರ್ತಾಳೆ. ನೋಡ್ ರಚನಾ, ಇವಾಗ ನಾನು ಸಾಫ್ಟ್ ಆಗಿ ಹೇಳ್ತಾ ಇದೀನಿ, ಬರೀ 5 5 ನಿಮಿಷ ನೀನು ಬಂದ್ಬಿಡು ಅಂತ ಹೇಳ್ತಾಳೆ. ಆಗ ರಚನಾ ಮಾತ್ರ ನಾನ್ ಬರೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳ್ತಾಳೆ. ಆಗ ನಿಂತ್ಕೊಂಡಿರೋ ಜೀವನ ಕೂಡ ನನ್ ಹೆಂಡತಿನ ಇವಾಗ ಹೇಳೈತಲ್ಲ ಬರಲ್ಲ ಅಂತ, ಮತ್ತ್ಯಾಕ್ರಿ ಇವಾಗ ಈ ತರ ಇವಾಗ ಇಲ್ಲಿ ಬಂದು ಸೀನ್ ಕ್ರಿಯೇಟ್ ಮಾಡ್ತಿದ್ದೀರಾ? ನೋಡಿ ಇವಾಗ ಒಂದ್ ವೇಳೆ ನಿಮ್ ಕಡೆ ಇನ್ನ ಯಾರಾದ್ರೂ ಇದ್ರೆ ಕರೆಯೋರಿದ್ರೆ ಕರ್ದ್ಬಿಡಿ, ಹಾಗೆ ನಿಮ್ಮ ಎಲ್ರನ್ನೂ ಡೀಲನ್ನು ನಾನು ಇವಾಗ ಒಂದೇ ಸರಿಗೆ ಚಾಪ್ಟರ್ನೆಲ್ಲ ಕ್ಲೋಸ್ ಮಾಡ್ಬಿಡ್ತೀನಿ ಅಂತ ಜೀವ ಹೇಳ್ತಾ ಇರ್ತಾನೆ. ಏಯ್ ನೀನ್ ಯಾವನೋ ಕ್ಲೋಸ್ ಮಾಡೋನು, ಇವಾಗ ನನ್ ಹುಟ್ಟಿಸಿದ ನನ್ ಬ್ರಹ್ಮನಿಗೆ ಕೂಡ ನನ್ನನ್ನು ಏನನ್ನು ಮಾಡ್ಕೊಳಕ್ ಆಗಲ್ಲ, ಇನ್ನ ಆಫ್ಟರ್ ಆಲ್ ನೀನ್ ನನ್ನನ್ನು ಏನೋ ಮಾಡ್ಕೊಳಕ್ಕಾಗುತ್ತೆ. ರಚನಾ ಇವಾಗ ನಾನು ಸಾಫ್ಟ್ ಆಗಿ ಕೇಳ್ತಾ ಇದ್ದೀನಿ, 5 5 ನಿಮಿಷ ಸುಮ್ನೆ ಮಾತಾಡ್ಕೊಂಡು ಇವಾಗ ನನ್ ಜೊತೆ ಬಂದ್ಬಿಟ್ಟು ಮಾತಾಡ್ಕೊಂಡು ಹೋಗು ಅಂತ ಹೇಳ್ತಾಳೆ ವಜ್ರೇಶ್ವರಿ. ನಿಮ್ಗೆ ಒಂದ್ಸರಿ ಹೇಳಿರೋದು ಅರ್ಥ ಆಗ್ತಾ ಇಲ್ವಾ? ರಚನೆಗೆ ಇಷ್ಟ ಇಲ್ಲ ಅಂತಂದ್ರೆ 5 ನಿಮಿಷ ಇಲ್ಲ 1 ನಿಮಿಷನೂ ಕೂಡ ನಿಮ್ ಜೊತೆಗೆ ಕಳ್ಸಕ್ಕಾಗಲ್ಲ, ಸುಮ್ನೆ ಕಿರಿಕ್ ಮಾಡ್ದೆ ಇಲ್ಲಿಂದ ಹೊರಟೋಗಿ ಅಂತ ಜೀವ ಹೇಳ್ತಿದ್ದಂಗೆನೆ ಹೌದಾ ಅಂತ ಹೇಳ್ಕೊಂಡು ಚಿಟಿಕೆ ಹೊಡಿತಾಳೆ. ಆಗ ಅಲ್ಲಿಗೆ ಟೈಗರು ಬಾಲ ಮತ್ತೆ ಹಾಗೆ ಕೃಷ್ಣನ ಎಳ್ಕೊಂಡು ಬಂದು ಹಾಗೆ ಅವರಿಬ್ರು ತೆಗ್ದು ಅಲ್ಲೇ ಬಿಸಾಡ್ಬಿಡ್ತಾನೆ. ಇದನ್ನಂತೂ ನೋಡ್ಬಿಟ್ಟು ಜೀವಗಂತೂ ತುಂಬಾನೇ ಶಾಕ್ ಆಗುತ್ತೆ. ನೋಡು ಇವಾಗ ನೀನೇನಾದ್ರೂ ಒಂದ್ ಹೆಜ್ಜೆ ಮುಂದಿಟ್ಟದಿದ್ರೆ ಇವಾಗ ಅರ್ಧ ಬುಲೆಟ್ ಇವನ್ ತಲೆಗೆ ಇನ್ನ ಅರ್ಧ ಅವಳ ತಲೆಗೆ ಹೋಗುತ್ತೆ, ಸುಮ್ನೆ ಇವಾಗ ನಾನ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಜೀವಗೆನೆ ಹೇಳ್ತಾಳೆ ವಜ್ರೇಶ್ವರಿ. ಆಗ ನೋಡಿ ಜೀವ, ಇವಾಗ ಇವ್ರ ದುಡ್ಡಿಗೋಸ್ಕರ ಏನ್ ಮಾಡಕ್ಕೂ ಹೇಸಲ್ಲ, ಇವ್ರ ಜೊತೆಗೆ ನಾನ್ ಇವಾಗ ಮಾತಾಡ್ಕೊಂಡ್ ಬರ್ಬೇಕು ಅಷ್ಟೇ ತಾನೇ, ಬನ್ನಿ ನಾನ್ ನಿಮ್ ಜೊತೆ ಮಾತಾಡ್ತೀನಿ ಅಂತ ಹೇಳ್ಕೊಂಡು ವಜ್ರೇಶ್ವರಿ ಅವಾಗ ರಚನಾ ಕರ್ಕೊಂಡು ಈಚೆ ಬರ್ತಾ, ನೋಡ್ತೇಜ ಇವಾಗ ನಾನ್ ಅವಳ ಜೊತೆ ಮಾತಾಡ್ಕೊಂಡ್ ಬರೋ ತನಕ ಇಲ್ಲೆಲ್ಲ ಕಾಮ್ ಆಗಿರ್ಬೇಕು, ನೀನ್ ಇವನ್ನ ಅಬ್ಸರ್ವ್ ಮಾಡ್ತಾ ಇರು ಅಂತ ಹೇಳ್ಬಿಟ್ಟು ರಚನನ್ನ ಹಾಗೆ ಸೈಡಿಗೆ ಕರ್ಕೊ ಬಂದ್ಬಿಟ್ಟು ರಚನನ್ ಕಪಾಳಕ್ಕೆ ಒಂದ್ ಬಾರಿಸ್ಬಿಟ್ಟು, ನೀನು ಯಾವಾಗ್ಲೂ ಕೂಡ ನೀನು ನಾನ್ ರಚನೆ ಮಾಡಿರುವ ರಚನೆ ಅಂತ ಹೆಮ್ಮೆಯಿಂದ ಹೇಳ್ಕೊಂತ ಇದ್ನಲ್ಲೇನೆ, ಇವಾಗ ನಿಂಗೇನಾದ್ರೂ ಮದ್ವೆ ಆಗ್ಬೇಕು ಅಂತಿದ್ದಿದ್ರೆ ಇಂದ್ರ ಚಂದ್ರನಂತ ಹುಡುಗನ್ ಕರ್ಕೊ ಬಂದು ನಾನು ಮದ್ವೆ ಮಾಡ್ತಿದ್ದೆ, ಇವಾಗ ನಮ್ಗೆಲ್ಲ ಸುಳ್ಳು ಹೇಳುವಂತ ಅವಶ್ಯಕತೆ ಏನಿತ್ತು ಅಂತ ವಜ್ರೇಶ್ವರಿ ಕೇಳ್ತಾಳೆ. ನೋಡಿ ಮುಂದೆನೂ ಹೇಳಿದ್ದೆ, ಇವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ, ನಾನು ಹಿಂದೆನೂ ಕೂಡ ಹೇಳಿದ್ದೆ, ನಾನು ಮತ್ತೆ ಜೀವ ನಾಟಕ ಮಾಡೋ ಅವಶ್ಯಕತೆ ಇಲ್ಲ, ನಾನು ಅವ್ರನ್ನ ಮದ್ವೆ ಆಗಿದ್ದೀನಿ, ನಾವಿಬ್ರು ಗಂಡ ಹೆಂಡತಿ ಅಂತ. ಆಗ ರಚನಾ ಹೇಳ್ತಾಳೆ, ನೋಡು ಎಷ್ಟೊಂದು ಸುಳ್ಳು ಹೇಳ್ತಿ, ಇವಾಗ ನಮ್ಗೋಸ್ಕರ ಸುಳ್ಳು ಹೇಳಿ ಒಪ್ಪಿಸ್ಬಹುದು, ಆದ್ರೆ ಪ್ರಪಂಚ ಜನರ ಕಣ್ಣಿಗೆ ನೀನು ಹೇಗೆ ಇವಾಗ ಅವ್ರನ್ನೆಲ್ಲ ಹೇಗ್ ಒಪ್ಪಿಸ್ತೀಯಾ ಅಂತ ವಜ್ರೇಶ್ವರಿ ಕೇಳ್ತಾಳೆ. ಅವ್ರನ್ನೆಲ್ಲ ಒಪ್ಪಿಸುವ ಅಗತ್ಯ ನನ್ಗಿಲ್ಲ, ಯಾಕಂತಂದ್ರೆ ನಾವಿಬ್ರು ಇವಾಗ ಮದುವೆ ಆಗಿದೀವಿ ಅಂತ ರಚನಾ ಹೇಳ್ತಾಳೆ. ಹೋ ಹೌದಾ, ಹಾಗಾದ್ರೆ ಇಲ್ಲಿ ನೋಡು ಅಂತ ಹೇಳ್ಕೊಂಡು ತನ್ನ ಫೋನಲ್ಲಿರೋ ವಿಡಿಯೋನ ತೋರಿಸ್ತಾಳೆ. ಆಗ ರಚನಾ ತನಗ್ ತಾನೇ ತಾಳಿ ಹಾಕೊಂತ ಇರೋ ವಿಡಿಯೋನ ತೋರಿಸ್ತಾಳೆ. ಅದನ್ನಂತೂ ನೋಡ್ಬಿಟ್ಟು ರಚನಾಗಂತೂ ತುಂಬಾನೇ ಶಾಕ್ ಆಗುತ್ತೆ. ಇನ್ನೊಂದ್ ಕಡೆ ಜೀವ ನೋಡಿ, ಇವಾಗ ತೇಜ ಅವರೇ, ನೀವು ಇವರ ನನ್ ಬಾಮೈದ ಮತ್ತೆ ರಚನಾ ಮತ್ತೆ ಒಂದ್ ವೇಳೆ ಕೃಷ್ಣನಿಗೆ ಏನಾದ್ರೂ ಮಾಡದಿದ್ರೆ ಯಾವ ಸಂಬಂಧನೂ ನೋಡಲ್ಲ, ಮತ್ತೆ ನಿಮ್ಮೊಬ್ರನ್ನು ಕೂಡ ಜೀವ ಸಹಿತ ಉಳ್ಸಲ್ಲ, ಇವಾಗ ಮರ್ಯಾದೆಯಿಂದ ಹೇಳ್ತಿದೀನಿ, ಅವ್ರನ್ನೆಲ್ಲ ಬಿಟ್ಬಿಡಿ ಅಂತ ಜೀವ ಹೇಳ್ತಿರ್ಬೇಕಾದ್ರೆ ಯಾವ ಸಂಬಂಧ, ಯಾವ ಸಂಬಂಧದ ಬಗ್ಗೆ ಮಾತಾಡ್ತಿದ್ಯಾ ನೀನು? ರಚನಾ ಕುತ್ತಿಗೆಗೆ ತಾಳಿನೇ ಕಟ್ಟಿಲ್ಲ ಅಂತಂದ್ರ ಮೇಲೆ ನೀನ್ ಹೇಗೋ ನನ್ಗೆ ಸಂಬಂಧಿಕನಾಗ್ತೀಯಾ ಅಂತ ತೇಜ ಕೇಳ್ತಾನೆ. ಆಗ ನಿಹಾರಿಕನು ಕೂಡ ಆವತ್ತು ದೊಡ್ಡದಾಗಿ ಸ್ವಿಮ್ಮಿಂಗ್ ಪೂಲಿಗೆ ಫೋನ್ ಅನ್ನ ಬಿಸಾಡ್ಬಿಟ್ರಲ್ಲ, ಅದ್ರ ಡಾಟಾ ಎಲ್ಲ ರಿಟ್ರೀವ್ ಆಗಿದೆ, ಇವಾಗ ನೀವು ರಚನಾಗೆ ತಾಳಿನೇ ಕಟ್ಟಿಲ್ಲ ಅನ್ನೋ ವಿಷಯ ನಮ್ಗೆಲ್ಲ ಗೊತ್ತಾಗಿದೆ, ಆ ವಿಡಿಯೋನು ಕೂಡ ನಮ್ಮ ಹತ್ರ ಇದೆ ಅಂತ ನಿಹಾರಿಕಾ ಹೇಳ್ತಾಳೆ. ಈ ವಿಷಯ ಕೇಳ್ಕೊಂಡು ಜೀವಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.